ಸ್ನೇಹಿತರೆ ನಮಸ್ತೆ. ಇದು ಕನ್ನಡದಲ್ಲಿ ನಾಮಫಲಕ ಸೂಚಿಸಬೇಕು ಅಂತ ಗೌರ್ಮೆಂಟಿಂದ ಆದೇಶನೂ ಆಗಿದೆ. ಅದಕ್ಕೋಸ್ಕರ ಅವರಿಗೆ ನಮ್ಮ ಇಂಡಿಯನ್ ಪೆಟ್ರೋಲ್ ಬಂಕ್ನವರಿಗೆ JLB road ಅವ್ರಿಗೆ ಒಂದು ಮನವಿ ಮಾಡ್ಕೊತಾ ಇದೀವಿ. 15 ದಿವಸ ಟೈಮ್ ಕೊಡ್ತೀವಿ ಅವ್ರಿಗೆ. ಇವರು ಕನ್ನಡದವರೇ ಆಗಿದ್ಕೊಂಡು ಕನ್ನಡ ನಾಮಫಲಕ ಬೇಕು ಅಂತ ನಮ್ಮೂ ಒತ್ತಾಯ ಇದೆ ಮತ್ತು ನಮ್ಮ ಅಭಿಪ್ರಾಯನೂ. ಅವರು ಸಹ ಹಾಕ್ತೀವಿ ಅಂತ ಹೇಳಿದ್ರೆ ಅವ್ರಿಗೆ 15 ದಿವಸ ಗಡುವು ಕೊಡ್ತಾ ಇದ್ದೀವಿ. 15 ದಿವಸದಲ್ಲಿ ಅವರು ತೆರವುಗೊಳಿಸ್ತಿಲ್ಲ ಅಂತಂದರೆ ನಮ್ಮ ಮುಂದಿನ ಕಾರ್ಯಕ್ರಮ ಏನಿದೆ ಅದನ್ನು ಮಾಡ್ತೀವಿ ಸ್ನೇಹಿತರೆ. ಆತ್ಮೀಯ ಕನ್ನಡದ ಬಂಧುಗಳೇ, ಇವತ್ತು ನಮ್ಮ JLB ರೋಡಲ್ಲಿ ಏನು ನಮ್ಮ ಆಟೋ ಗ್ಯಾಸ್, ಥಿಂಕ್ ಗ್ಯಾಸ್ ಅಂತ ಏನಿದೆ, ಅವರು ಕನ್ನಡ ನಾಮಫಲಕ ಹಾಕಬೇಕು ಅಂತ ನಮ್ಮ ಮನವಿ. ಮತ್ತು ಒಂದು 15 ದಿವಸ ಟೈಮ್ ಕೊಡ್ತೀವಿ ಅವರಿಗೆ. ಕನ್ನಡ ಹಾಕಿದರೆ ಯಾವುದೋ ಒಂದು ಮೂಲಲ್ಲಿ ಈ ಸೈಡಲ್ಲಿ ಹಾಕಿದರೆ, ಮೇನಲ್ಲಿ ಪ್ರಿಂಟಲ್ಲಿ ಹಾಕಿಲ್ಲ. ಅದಕ್ಕೆ ಅವರಿಗೆ ಒಂದು ಮನವಿ ಮಾಡ್ತಾಯಿದ್ವಿ. ಇನ್ನು 15 ದಿವಸದೊಳಗಡೆ ಅವರು ಕನ್ನಡ ನಾಮಫಲಕನ ಮುಂದ್ಗಡೆ ಬೋರ್ಡಲ್ಲಿ ಹಾಕಬೇಕು. ಇಲ್ಲಾಂದರೆ ನಾವು ಮುಂದಿನ 15 ದಿನ ಕಳೆದ ನಂತರ ಮುಂದಿನ ಕಾರ್ಯಕ್ರಮ ಏನು ಮಾಡಬೇಕು ಅಂತ ಈ ಲೆಟರ್ ಮೂಲಕ ಅವ್ರಿಗೆ ತಿಳಿಸ್ತಾ ಇದ್ದೀವಿ. ಅದ್ರ ಪ್ರಕಾರ ನಾವು ಮುಂದುವರಿಸ್ತೀವಿ ಸ್ನೇಹಿತರೆ. ಆತ್ಮೀಯ ಕನ್ನಡದ ಬಂಧುಗಳೇ, ಇವತ್ತೇನು ನಮ್ಮ ಭಾರತ್ ಪೆಟ್ರೋಲಿಯಂ ಬಂಕ್ನವ್ರದ್ದು ಕನ್ನಡ ನಾಮಫಲಕನ ಹಾಕಿ ಅಂದ್ಬಿಟ್ಟು ಅವ್ರಿಗೆ ಒಂದು ಮನವಿ ಪತ್ರ ಕೊಡ್ತಾ ಇದ್ದೀವಿ. 15 ದಿವಸ ಗಡುವಿದೆ ಅವರಿಗೆ. ಅವರು ಕನ್ನಡ ನಾಮಫಲಕ ಹಾಕಬೇಕು. ಅದಕ್ಕೋಸ್ಕರ ಇದು ಗೌರ್ಮೆಂಟ್ ಸರ್ಕಾರದಿಂದ ಆದೇಶನೇ ಆಗಿದೆ. ಅದ್ರ ಪ್ರಕಾರವಾಗಿ ಇವಾಗ ಅವ್ರಿಗೊಂದು ಮನವಿ ಪತ್ರ ಕೊಡ್ತಾ ಇದ್ದೀವಿ. ಮುಂದಿನ ದಿನದಲ್ಲಿ ಅವ್ರು ಕನ್ನಡ ಚೇಂಜ್ ಮಾಡ್ತಾರೆ ಅಂತ ಅಂದ್ಕೊಂಡಿರ್ತೀವಿ. ಮತ್ತು ಅವರು 15 ದಿವಸದಲ್ಲಿ ಚೇಂಜ್ ಮಾಡಲಿಲ್ಲ ಅಂದರೆ ಮುಂದಿನ ಕ್ರಮ ಏನಿದೆ ಅಂತ ಅಲ್ಲಿ ಲೆಟರ್ಡಲ್ಲಿ ಕೊಟ್ಟಿದ್ದೀವಿ. ಅದ್ರ ಪ್ರಕಾರ ಮುಂದುವರಿತೀವಿ ಸ್ನೇಹಿತರೆ.
ಗಿರೀಶರ, ನಾವು ಸುವರ್ಣ ಕರ್ನಾಟಕ ಹಿತರಕ್ಷಣಾ ವೇದಿಕೆಯಿಂದ ಬಂದಿದ್ದೀವಿ. ನಮ್ಮ ಅಧ್ಯಕ್ಷರು. ನಾವು 2 ವರ್ಷದ ಹಿಂದೆ ತುಂಬ ಹೋರಾಟಗಳನ್ನ ಮಾಡಿ ಕನ್ನಡನ ನಾಮಫಲಕ ಹಾಕಬೇಕು, ಕನ್ನಡದಲ್ಲೇ ವ್ಯವಹಾರ ಮಾಡಬೇಕು ಅಂತ ಪ್ರತಿಯೊಂದನ್ನು ನಾವು ಮಾಡ್ಕೊಬಂದಿದ್ದೀವಿ. ಅದಕ್ಕೆ ಸರ್ಕಾರ ಮನವಿ ಸ್ವೀಕರಿಸಿ 2023ರಲ್ಲಿ ಸಿದ್ದರಾಮಯ್ಯ ಸರ್ಕಾರ 60% ಕನ್ನಡ ಮೇಲಿರಬೇಕು, ಅನ್ಯ ಭಾಷೆ ಅಂದರೆ ಆ ಒಂದು ಏನು ವ್ಯಾವಹಾರಿಕ ಭಾಷೆಯಾಗಿ ಇಂಗ್ಲೀಷ್ನ ಕೆಳಗಡೆ 40% ಹಾಕೋಬೋದು ಅಂತ ಹೇಳಿದ್ದಾರೆ. ಸೊ ಆ ವಿಚಾರವಾಗಿ ನಾನು 2 ವರ್ಷ ಆದಮೇಲೆ, ಅಂದರೆ 3 ಕನ್ನಡ ರಾಜ್ಯೋತ್ಸವ ಮುಗಿದ ಮೇಲೆ ಈಗ ಬರ್ತಾ ಇದ್ದೀವಿ. ಸೊ ನಿಮ್ಮ ಒಂದು ಸಂಸ್ಥೆಯಲ್ಲಿ ಈಗ ಕನ್ನಡ ಆ ರೀತಿ ಯಾವುದು ಬೋರ್ಡ್ಗಳಿಲ್ಲ. ಹಂಗಾಗಿ ನಿಮಗೆ ಒಂದು 15 ದಿವಸ ಮನವಿ, 15 ದಿವಸ ಗಂಟ ನಾವು ಮನವಿ ಕೊಟ್ಟು ಹೋಗ್ತೀವಿ. 15 ದಿವಸ ನೀವು ಬೋರ್ಡ್ ಚೇಂಜ್ ಮಾಡಲಿಲ್ಲ ಅಂದರೆ ನೆಕ್ಸ್ಟ್ ಬೋರ್ಡ್ ಕಿತ್ತಾಕೋದು ಇಲ್ಲ ಬಣ್ಣ ಹೊಡೆಯೋದು ಅದು ನಮಗೆ ಸೇರಿದ್ದು. ನೀವು ಬೇಕಾದ್ರೆ ಆಮೇಲೆ ಏನಿದೆ ಅದನ್ನ ಮಾಡ್ಕೋಬೋದು ಅಷ್ಟೇ, ಇನ್ನೇನಿಲ್ಲ. ಅವ್ರಿಗೆ ಹೇಳ್ಬಿಡಿ.
ಅವ್ರ ಬರೀಬೇಕು.
ಅಲ್ಲೇನು ತಪ್ಪೇನಿಲ್ಲ, ಬನ್ನಿ ಸ್ವಾಮಿ.
ಮಾಡಿ ಮಾಡಿ ಸರ್, ಧೈರ್ಯವಾಗಿ ಮಾಡಿ ಸರ್, ನಾವು ಕನ್ನಡಿಗರೇ ಕಣ.
ಅವರು ಮೊದಲೇ ಹೇಳ್ತಾ ಇದಾರೆ, ನಾವು ಮಾಡಿಸ್ಕೊಡ್ತೀವಿ.
ನಂಬರ್ ಕೊಡಿ ಸರ್, ನಿಮ್ಮ ನಂಬರ್ ನಮಗೂ ಬೇಕು.
ಹಾಂ, ಯಾರು?
ತಗೊಂಡೋಗಿ ನಿಮಗೆ ಅದು.